ಇತ್ತೀಚೆಗೆ ಧಾರವಾಡದ ಸನ್ಮಾನ್ಯ ಶಾಸಕರು ಮತ್ತು ಹುಬ್ಬಳ್ಳಿಯ ಸನ್ಮಾನ್ಯ ತೆಂಗಿನಕಾಯಿ ಶಾಸಕರು ಇಬ್ಬರೂ ಹೇಳದಂಥ ಹೇಳಿಕೆಯನ್ನು ನಾನು ಬೆಂಬಲಿಸ್ತಾ ಇದ್ದೀನಿ ಅವರ ಹೇಳಿಕೆ ಸಮರ್ಪಕವಾಗಿದೆ ಸತ್ಯವಾಗಿದೆ ಸೊ ಅದರ ಸಂಬಂಧಪಟ್ಟ ಗಂಭೀರವಾಗಿ ತೊಗೊಂಡು ಸರ್ಕಾರ ಆಗಲಿ ಇಲ್ಲಿಯ ಕಮಿಷನರ್ ಅವರಾಗಲಿ ತನಿಖೆ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಅಕ್ರಮವಾಗಿ ಮಸೀದಿಗಳು ಮದರ್ಸಗಳು ಇವತ್ತು ದರ್ಗಾಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು ಮುಸ್ಲಿಮ್ ಲೀಗ್ ಸರ್ಕಾರ ನಡೆಸ್ತಾ ಇದೆ ತುಷ್ಟೀಕರಣ ಅಂತನ್ನುವಂಥದ್ದು ಇಡೀ ಕರ್ನಾಟಕವನ್ನು ಇಸ್ಲಾಂ ಮಾಡೋಕ್ಕೆ ಹೊರಟಿದ್ದಾರೆ ಸೊ ಆ ಸಂಬಂಧಪಟ್ಟಾಗೆ ಇವತ್ತು ಕಮಿಷನರ್ ಅವರ ಜೊತೆ ಮಾತಾಡಿದ್ದೀನಿ ಮತ್ತು ಧಾರವಾಡದಲ್ಲಿ ಏನೊಂದು ಐವತ್ತಾರು ಇಪ್ಪತ್ತೊಂದು ಜನ ಬಂದಿದ್ದಾರೆ ಅವರನ್ನು ಹೊರಗೆ ಹಾಕಬೇಕು ಇಂಜಿನಿಯರ್ ಇದ್ದಾರಂತೆ ಟೊಯೊಟೊ ಕಂಪ್ನಿಯಲ್ಲಿ ಇರುವಂಥ ಕೆಲವೊಂದು ಉದ್ಯೋಗಿಗಳಿದಾರಂತೆ ಸೊ ಇವ್ರಿ ಇವರೇನು ಇಲ್ಲಿ ಬಂದು ಮಾಡೋದು ಈ ರೀತಿಯ ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇಲ್ಲ ಕಮಿಷನರ್ ಅವರು ಸಾಕಷ್ಟು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮತ್ತು ಈ ರೀತಿಯ ಪ್ರಕ್ರಿಯೆಗಳಿಗೆ ಸಪ್ರೇಟ್ ಪಡೆಯನ್ನು ಅವರು ನಿರ್ಧಾರ ಮಾಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತಾ ಇದ್ದೀನಿ ಮತ್ತು ಕೇಂದ್ರ ಸರ್ಕಾರ ಒಂದು ನಾನು ಗಮನಕ್ಕೆ ತರ್ತಾ ಇದ್ದೀನಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಡ್ತಾ ಕೊಡೋ ಇದ್ದೀನಿ ಲಾಂಗ್ ಟರ್ಮ್ ವೀಸಾ ತೊಗೊಂಡಂಥವರಿಗೆ ಅವರನ್ನು ಹೊರಗೆ ಹಾಕಬಾರ್ದು ಅಂತಿದ್ದು ಯಾಕೆ ಯಾಕೆ ಪಾಕಿಸ್ತಾನದ ಅವರು ಲಾಂಗ್ ಇರಲಿ ಇನ್ನು ಶಾರ್ಟ್ ಟರ್ಮ್ ಇರಲಿ ಪಾಕಿಸ್ತಾನ ಪಾಕಿಸ್ತಾನಿಗಳೇ ವೈರಸ್ ವೈರಸ್ ದೇಶದ್ರೋಹಿಗಳೇ ಅವರು ಅವರನ್ನು ಹೊರಗೆ ಹಾಕಬಾರ್ದು ಅಂತನ್ನುವಂಥದ್ದು ಯಾಕೆ ಇದೇ ಇದು ಯಾವ ನಿಯಮ ಇದು ಇದನ್ನು ತೆಗೆದುಹಾಕಿ ಇಲ್ಲಿ ಒಬ್ಬಳು ಯಾರೋ ಒಬ್ಬಳು ಪಾಕಿಸ್ತಾನಿ ಲಾಂಗ್ ಟರ್ಮ್ ವೀಸಾ ತೊಗೊಂಡು ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇವತ್ತು ದರ್ಗಾಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು ಮುಸ್ಲಿಮ್ ಲೀಗ್ ಸರ್ಕಾರ ನಡೆಸ್ತಾ ಇದೆ ತುಷ್ಟೀಕರಣ ಅಂತನ್ನುವಂಥದ್ದು ಇಡೀ ಕರ್ನಾಟಕವನ್ನು ಇಸ್ಲಾಂ ಮಾಡಕ್ಕೆ ಹೊರಟಿದ್ದಾರೆ ಸೊ ಆ ಸಂಬಂಧಪಟ್ಟಾಗೆ ಇವತ್ತು ಕಮಿಷನರ್ ಅವ್ರ ಜೊತೆಗೆ ಮಾತಾಡಿದ್ದೀನಿ ಮತ್ತು ಧಾರವಾಡದಲ್ಲಿ ಏನು ಒಂದು ಐವತ್ತಾರ ಇಪ್ಪತ್ತೊಂದು ಜನ ಬಂದಿದ್ದಾರೆ ಅವರನ್ನು ಹೊರಗೆ ಹಾಕಬೇಕು ಇಂಜಿನಿಯರ್ ಇದ್ದಾರಂತೆ ಟೊಯ್ಟೊ ಕಂಪ್ನಿಯಲ್ಲಿ ಇರುವಂಥ ಕೆಲವೊಂದು ಉದ್ಯೋಗಿಗಳಿದಾರಂತೆ ಸೊ ಇವರು ಇವರೇನು ಇಲ್ಲಿ ಬಂದು ಮಾಡೋದು ಈ ರೀತಿಯ ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇಲ್ಲ ಕಮಿಷನರ್ ಅವರು ಸಾಕಷ್ಟು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮತ್ತು ಈ ರೀತಿಯ ಪ್ರಕ್ರಿಯೆಗಳಿಗೆ ಸಪರೇಟ್ ಪಡೆಯನ್ನು ಅವರು ನಿರ್ಧಾರ ಮಾಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತಾ ಇದ್ದೀನಿ ಮತ್ತು ಕೇಂದ್ರ ಸರ್ಕಾರ ಒಂದು ನಾನು ಗಮನಕ್ಕೆ ತರ್ತಾ ಇದ್ದೀನಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಡ್ತಾ ಕೊಡೋ ಇದ್ದೀನಿ ಲಾಂಗ್ ಟರ್ಮ್ ವೀಸಾ ತಗೊಂಡಂಥವರಿಗೆ ಅವರನ್ನು ಹೊರಗೆ ಹಾಕಬಾರ್ದು ಅಂತಿದ್ದು ಯಾಕೆ ಯಾಕೆ ಪಾಕಿಸ್ತಾನಿ ಅವರು ಲಾಂಗ್ ಟರ್ಮ್ ಇರಲಿ ಇನ್ನು ಶಾರ್ಟ್ ಟರ್ಮ್ ಇರಲಿ ಪಾಕಿಸ್ತಾನ ಪಾಕಿಸ್ತಾನಿಗಳೇ ವೈರಸ್ ವೈರಸ್ ದೇಶದ್ರೋಹಿಗಳೇ ಅವರು ಅವರನ್ನು ಹೊರಗೆ ಹಾಕಬಾರ್ದು ಅಂತನ್ನುವಂಥದ್ದು ಯಾಕೆ ಇದೇ ಇದು ಯಾವ ನಿಯಮ ಇದು ಇದನ್ನು ತೆಗೆದುಹಾಕಿ ಇಲ್ಲಿ ಒಬ್ಬಳು ಯಾರೋ ಒಬ್ಬಳು ಪಾಕಿಸ್ತಾನಿ ಲಾಂಗ್ ಟರ್ಮ್ ವೀಸಾ ತೊಗೊಂಡು ಒದ್ದು ಹೊರಗೆ ಹಾಕಬೇಕು ಅನ್ನುವಂಥದ್ದು ನಾನು ಹೇಳೋದು